ಯಾವ ಮಗ್ಳುನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ತಂದೆ ಸತ್ತಾಗಿದೆ ತಾಯಿಗಿನೂ ಕಳ್ಕೊಳ್ಳಕ್ ಯಾರು ತಯಾರಾಗಿರಲ್ಲ ಆ ಪ್ರಶ್ನೆ ಉದ್ಭವ ಆಗಲ್ಲ ಮುಂದಿಂದ ನೋಡೋಣ ಯಾರು ಹೇಳ್ತಾರೆ ಹೋಟೆಲ್ ಬಂದ್ಬಿಟ್ಟು ನಮ್ಮಮ್ಮ ಆದ್ರ ಗಿತ್ತಿ ನಮ್ಮಅಪ್ಪನ್ ಬೆಂಕಿ ಹಚ್ಚಿದ್ಲು ಅವ್ನ ಓಡೋದ ಅದಕ್ಕೆ ಅವ್ರ ಮಿಂಡ ಬಂದ್ಬಿಟ್ಟು ತಲೆ ಮೇಲೆ ಕಲೆ ತಕ್ಕಂತ ಸಾಕ್ಷಿ ಹೇಳ್ತಾರ ಇಲ್ಲ ನಮ್ಮ ತಂದೆ ಜೀವಿತಾವಧಿಯಲ್ಲಿ ನಮ್ಮ ಮನೇಲಿ ಯಾವಾಗಲೂ ಜಗಳ ನಡೆಯುತ್ತಿತ್ತು ನನ್ನ ತಂದೆ ತಾಯಿ ಯಾವ ವಿಚಾರಕ್ಕೆ ಗಲಾಟೆ ಗೊತ್ತಿಲ್ಲ ನನ್ನ ತಂದೆ ಕುಡಿದು ಬಂದು ನನ್ನ ತಾಯಿ ಜೊತೆ ನನ್ನ ಜೊತೆ ಗಲಾಟೆ ಮಾಡುತ್ತಿದ್ದು ನಮ್ಮ ತಂದೆ ಪೆಟ್ರೋಲ್ ಮತ್ತು ಸೀಮೆಂಟ್ ಹಾಕಿಕೊಂಡು ಬೆಂಕಿ ಹಚ್ಚಿಕೊಂಡರು ಆಗ ನಾನು ಅಮ್ಮ ನೀರು ತರಲು ಆಚೆಗೆ ಬಂದಿದ್ದೆ ಸಮಯದಲ್ಲಿ ನನಗೂ ಸಹ ಕೈಗೆ ಗಾಯವಾಗಿ ಸಮಯದಲ್ಲಿ ನನ್ನ ತಂದೆ ಹೊರಗಡೆ ಬಂದು ಚರಂಡಿಯ ಒಳಗೆ ಬಿದ್ದರು ಚರಂಡಿಯಲ್ಲಿ ಬಿದ್ದು ಸತ್ತರು ತದನಂತರ ಅಕ್ಕಪಕ್ಕದ ಪೊಲೀಸರು ವಿಷಯ ತಿಳಿದ ಪೊಲೀಸ್ ಸ್ಥಳಕ್ಕೆ ಬಂದರು ಅಕ್ಕಪಕ್ಕದವರು ವಿಚಾರಿಸಿ ತದನಂತರ ತಂದೆ ಮೃತದೇಹ ಆಂಬುಲೆನ್ಸ್ ಆಸ್ಪತ್ರೆಗೆ ಸಾಗಿಸಿದರು ಸತ್ತ ನಂತರ ದೊಡ್ಡಪ್ಪ ಚಾಸ ಬಂದು ವರದರಾಜು ಜ್ಯೋತಿ ಬಂದರು ತಂದೆಯವರು ಬೆಕ್ಕಿ ಹಂಚಿದ ಸಮಯದಲ್ಲಿ ಪ್ಯಾಂಟ್ ಮತ್ತು ಶರ್ಟ್ ಮೈ ಮೇಲೆ ಇತ್ತು ಸುಟ್ಟು ಹೋಗಿತ್ತು ನಾನು ಅಮ್ಮ ಮನೆಯಿಂದ ಹೊರಗಡೆ ಓಡಿ ಬರುವಾಗ ಅದರ ಬೆಂಕಿ ನನಗೆ ತಗಿ ನನಗೆ ಗಾಯವಾಯಿತು ಘಟನೆ ನಡೆದ ದಿನ ನನ್ನ ತಾಯಿ ನಮ್ಮ ತಂದೆಯನ್ನು ಊಟ ಮಾಡಲು ಎಬ್ಬಿಸಿದ್ರು ಆಗ ನಮ್ಮ ತಂದೆ ನನ್ನ ತಾಯಿ ವಿರುದ್ಧ ಗಲಾಟೆ ಮಾಡಿದ್ರು ಆ ಸಮಯ ತಾಯಿ ನಮ್ಮ ತಾಯಿ ಹೊರಗಡೆ ಇದ್ದರು ನಾನು ದೇವರ ಮನೆಯಲ್ಲಿ ಇದ್ದೆ ಇದ್ದಕ್ಕಿದ್ದಂತೆ ಬೆಂಕಿ ಒಳಗೆ ಹೊಗೆ ಬರಲು ಪ್ರಾರಂಭಿಸಿತು ನೋಡಿದಾಗ ನನ್ನ ತಂದೆ ಬೆಂಕಿ ಹಚ್ಚಿಕೊಂಡಿದ್ದರು ನನ್ನ ತಂದೆಯೇ ಬೆಂಕಿಯನ್ನು ಹಚ್ಚಿಕೊಂಡರು ಆಗ ಸಮಯ ಮಧ್ಯೆ ಇವರು ದೇವ್ರ ಮನೆಯಲ್ಲಿ ಇದ್ರೆ ಏನು ಎಕ್ಸ್ರೇ ಕಣ್ಣೆ ಸಿ ಕ್ಯಾಮರಾನೆ ಹೆಂಗೆ ಅಂತ ಕೇಳ್ತಾ ಇದೀನಿ ನೀವು ದೇವ್ರ ಮನೇಲಿ ಇದ್ರಿ ಹೊಗೆ ಬಂತು ಹೂಗಾಟ ಕಿರ್ಚಾಟ ಕೇಳ್ತು ಮುಂದೆ ಬೆಂಕಿ ಆಗ ಸಮಯ ಮಧ್ಯ ಹನ್ನೆರಡು ಗಂಟೆ ಆಯ್ತು ಬೆಂಕಿ ಪರಿಣಾಮ ಸೋಫಾ ಸುಟ್ಟು ಸುಟ್ಟಿತ್ತು ನಮ್ಮ ಮನೆ ತುಂಬಾ ಹೊಗೆ ತುಂಬಿತ್ತು ಸಾಕ್ಷಿ ಫೋಟೋ ನೋಡಿ ಸದರಿ ಫೋಟೋ ನಮ್ಮ ಮನೆ ಫೋಟೋದಲ್ಲಿ ಕಾಣುವ ವಸ್ತುಗಳನ್ನು ಸಹ ಗುರುತಿಸಿದಳು ಸದರಿ ಫೋಟೋ ನೀ ಪಿತ್ರಿ ಎಂದು ಗುರುತಿಸಿದ್ರು ಸಾಕ್ಷಿ ಆರೋಪಿಯನ್ನು ನೋಡಿ ನನ್ನ ತಾಯಿ ಎಂದು ಗುರುತಿಸಿ ಸಾಕ್ಷಿ ಎರಡನೇ ಆರೋಪಿಯನ್ನು ನೋಡಿ ತೋರಿಸಿರುವುದಿಲ್ಲ ಈ ಕುರಿತು ಪೊಲೀಸರನ್ನು ವಿಚಾರಣೆ ಮಾಡಿರ್ತಾರೆ ಈ ಹಂತದಲ್ಲಿ ಹಾಸ್ಟೆಲ್ ಆಗಿ ತಂದೆ ಬೆಳಿಗ್ಗೆ ಎಂಟು ಗಂಟೆ ಯಾಕೆ ಓದ್ತೀರಿ ಹಾಸ್ಟೆಲ್ನೆಲ್ಲ कोई है राम कृष्ण दडापाना चिकपाना दिस इज गेना बेकर माय लॉर्ड राम कृष्ण अक्यूज नंबर 2 इज अ नेबर द एलिगेशन इन द कंप्लेंट इज दैट द डिसीज्ड वाइफ दैट इज अक्यूज नंबर अक्यूज नंबर 1 हैड अ एलिसिट रिलेशनशिप विद द अक्यूज नंबर 2 माय लॉर्ड दैट इज द वाइफ दैट इज दैट इज द कंप्लेंट माय लॉर्ड माय लॉर्ड द ब्रदर ऑफ द द मेटल विटनेस आगली बिडी माय लॉर्ड ओनली वन आई ऑलरेडी इट इज यस यू वांट टू यू वांट टू आर्ग्यू यू कैन आर्ग्यू नो प्रॉब्लम ಸ್ವಲ್ಪ ಸುಮ್ನೀರಿ ಅವ್ರು ಏನ್ ಇಸ್ ಇಸ್ ಪೆಟಿಷನ್ ತಾವಿರಿ ಕೇಳ್ಬೇಕಾದಾಗ ಬಂದು ಕೇಳ್ತೀನಿ ಹೇಳೋದಿದ್ರೆ ನೋಣ ಮೆಟ್ರಲ್ ವಿಟ್ನೆಸ್ ಆಗೋ ತನಕ ಕಾಯೋಣ ಅಂದ್ರೆ ಯಾರೋ ಒಬ್ರು ಕೊಟ್ಟಿರೋದನ್ನ ಹೇಳ್ಬಿಟ್ಟು ನನ್ಗೇನು ಕಾಣೆ ಕೇಳೆ ಅಂತ ಹೇಳಿದ್ರೆ ದೇವ್ರ ಮನೇಲಿ ಇದ್ದವ್ರನ್ನೆಲ್ಲ ಕೇಳ್ಬಿಟ್ಟು ಸರ್ ಯಾವ ಮಗಳೂನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ಗೊತ್ತಾಯ್ತಲ್ಲ ಯಾವ ಮಗಳೂನು ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ತಂದೆ ಸತ್ತಾಗಿದೆ ತಾಯಿ ಏನೋ ಕಳ್ಕೊಳ್ಳಕ್ಕೆ ಯಾರು ತಯಾರಾಗಿರಲ್ಲ ಆ ಪ್ರಶ್ನೆ ಉದ್ಭವ ಆಗಲ್ಲ ಮುಂದಿದ ನೋಡಿಣಾ ಫಿಟ್ ಅದಕ್ಕೆ ಅವ್ಲೇ ಏನು ಹೇಳ್ತಾಳೆ ಅಂದ್ರೆ ಚರಂಡಿಗೆ ಬಿذ ಹೋಗಬಿಟ್ಲು ಅಂತ ಬಿذ ಹೋಗಬಿಟ ನಮ್ಮ ಪಾಲ್ ಸತ್ತು ಹೋಗಬಿಟ ಅಂತ ಚರಂಡಿ ಯಸ್ फ्रॉम द ಸ್ಟೋನ್ ಟು ದಿ ಹೆಡ್ ಆಫ್ ದಿ 디ಸೀಸ್ ಮನ್ ದಟ್ಸ್ ವಾಟ್ ದಟ್ಸ್ ವಾಟ್ ದಿ ಕ್ವಶನ್ ಇಸ್ ದಟ್ ಇಸ್ ಕಾಂಟ್ರಿ ಅದಕ್ಕೋಸ್ಕರ ಹಾಸ್ಟೆಲ್ ಮಾಡಿದ್ದಾರೆ ಆ ಪೋರ್ಷನ್ ಸಜೆಷನ್ ಮಾಡಿದರೆ ದಿ ವಿಟ್ನೆಸ್ ಸ್ಟ್ಯಾಂಡ್ ಹಾಸ್ಟೈಲ್ ನೀವು ಹಾಕಿರೋದನ್ನು ಏನ್ರಿ ಎಲ್ಲರೂ ಆ ಟೈಲ್ ಆಗಿದೆ ನೀವೇನ್ ಮಾಡ್ತೀರಿ ಅವ್ನ ಇಟ್ಕೊಂಡು ನೋಡಿ ಅದನ್ನ ಕಾಪಿ ಇಸ್ಕೊಂಡು ನೋಡಿ ನೋಡ್ತೀನಿ ಗೊತ್ತಾಯ್ತಲ್ಲ ನಿಮ್ಮ ಅವ್ರು ಯಾರು ಹೇಳಲ್ಲ ನೋಡ್ತೀನಿ ಮೇಡಮ್ ಇನ್ನ ನಾವೇ ಊಹಿಸ್ಕೊಂಡು ಮಾಡ್ಬೇಕಾ ಇಲ್ಲ ನೋಡ್ತೀನಿ ಮೇಡಮ್ ಫ್ಯಾಕ್ಟ್ ರಿಮೈನ್ಸ್ ಅಷ್ಟೇನೆ ಆಗ್ಬೋದು ಮಗಳ ತಾಯಿ ವಿರುದ್ಧ ಹೇಳಲ್ಲ ನಮ್ಮಮ್ಮ ಆದ್ರ ಗೆತ್ತ ಅಂತ ಹೇಳ ಯಾರು ಹೇಳ್ತಾರೆ ಹೋಟೆಲ್ ಬಂದ್ಬಿಟ್ಟು ನಮ್ಮಮ್ಮ ಆದ್ರ ಗೀತಿ ನಮ್ಮಅಪ್ಪಂಗ್ ಬೆಂಕಿ ಹಚ್ಚಿದ್ಲು ಅವ್ನ್ ಓಡದ ಅದಕ್ಕೆ ಅವ್ರ ಮಿಂಡಾ ಬಂದ್ಬಿಟ್ಟು ತಲೆ ಮೇಲೆ ಕಲೆ ತಾಕ್ತಂತ ಸಾಕ್ಷಿ ಹೇಳ್ತಾರಾ ಅವೆಲ್ಲ ಹೇಳಕ್ ಆಗಲ್ಲ ಪೊಸಿಷನ್ ನೋಡ್ತೀನಿ ಅದಕ್ಕೆ ಅವಳು ಆಸ್ಟೈಲ್ ಆಗಿದ್ದಾಳೆ ಹೇಳ್ತಾಳೆ ಅವ್ರ ತಂದೆ ಅಲ್ಲಿಂದ ಅವಳಿಗೆ ಏನ್ ಬೇಕು ಅದನ್ನ ಆಶೀರ್ವಾದ ಮಕ್ಳೇನ್ ಸುಮ್ ಸುಮ್ಮನೆ ಆಗೋ ಬಿಡ್ತಾ ಮೊದಲನೇ ದಿನದಿಂದಲೇ ನಿಮ್ಗೆ ಕೊಟ್ಟು ಹೋಗಿತ್ತು ಅಂದ್ರೆ ಮಕ್ಳೇನ್ ಸುಮ್ ಸುಮ್ನೆ ಆಗ್ಬಿಡ್ತಾ ಇಲ್ಲ ಪಕ್ಕದ ಮನೆ ಒಂದೇ ಮಗು ಉತ್ತರ ಕೊಡಿ ಈಗ ಸರ್ ಪ್ಲೀಸ್ ಟೆಲ್ ಮೀನ್ ಬಿಡ್ಬೇಕಾವೆಲ್ಲ ಮಾತು ಚೆನ್ನಾಗಿರೋಲ್ಲ ಗೊತ್ತಾಯ್ತಲ್ಲ ವಿ ಶುಡ್ ನಾಟ್ ಡಿಸ್ಕಸ್ ಎನಿ ಆಫ್ ದೋಸ್ ಥಿಂಗ್ಸ್ ದಟ್ ಇನ್ ದಿ ಓಪನ್ ಕೋರ್ಟ್ ಟೂ ಮಚ್ circumstances prosecution case discuss smart, but now. Please, we are not supposed to have our views in the matter. What is there in record? Ashton but I may have so many views that should not come in the way of uh, you know rendering the justice. We go by what the material available on record. Morally, you may be right, I may be right, but that is not what we are required to do. Indian courts are courts of law. ಇನ್ ಅಕಾರ್ಡನ್ಸ್ ವಿತ್ ಲಾ ನಾಟ್ ದಿ ಮಾರಲ್ ಕನ್ಸೆನ್ಸ್ ನಾಟ್ ದರ್ ಲೈಕ್ ಇಂಗ್ಲೆಂಡ್ ಯು ಅಂಡರ್ಸ್ಟ್ಯಾಂಡ್ ಬಿಡಿ ಸೈಯದ್ ಪಾಷಾಟ್ ಯಾವ ದಾಖಲೆಯನ್ನು ತಿದ್ದಲಾಯಿತು ನಾನೇನು ಪ್ರಾಸಿಕ್ಯೂಷನ್ ಯಾವ ದಾಖಲೆಯನ್ನು ತಿದ್ದಲಾಯಿತು ಆ ಎಂಟೈರ್ ವಿಚಾರಕ್ಕೆ ಒಂದ್ ಅಕ್ಷರ ತಮ್ಮ ಬೇಲ್ ಗ್ರೌಂಡ್ಸ್ ಅಲ್ಲಿಲ್ಲ I have not committed, I have... No, that's okay, sir. Which is the document in question? I am asking you which is the document because your ground doesn't say. No, in my, my part, my lord, that accused number 4 here in my lord has not committed, has not... Uh, sir, that's okay. According to prosecution, which is the document which is interpolated? I am asking for the third I time. please kindly see the page number 13, my lord. Yes. Page number 13. The, it is stated that we and Ram who rushed to Lucknow... पेज नंबर 13 में लॉर्ड द कंप्लेंट पार्ट ऑफ द कंप्लेंट मेमो 13 यस सर ही स्टेटेड दैट वी एंड राम हु रश टू द लखनऊ एंड टेलीफोन टू हुसैन आस्किंग हिम टू इंट्रोड्यूस ऑल द यूपीएस आरटीसी ऑफिशियल व्हिच दे वेर बूस्टिंग एंड ड्रॉपिंग देयर नेम्स इंक्लूडिंग द ट्रांसपोर्ट मिनिस्टर ए के शर्मा एटसेट्रा एंड मिस्टर हुसैन इनफॉर्म दैट ही इज इन बेंगलोर एंड मनी कलेक्टेड फ्रॉम आवर ऑफिस इज टेकन by two people, namely Mr. Sultan and Mr. Johar Abbas. Mm. And they ran away with money and he is here in Bangalore to lodge a police complaint, my Lord. Mm. My name is not reflected in this, my Lord. My Mr. Ramu explained to Mr. Hussain that he has already collected the money mm. and he must hand over the said money to Mr. AK Sharma and Transport Minister and get the clearance and it was his responsible and finally Mr. Hussain told that he would return the money of rupees 2.5 crore स्विच ऑफ हिस्स मोबाइल अंड गोर्मेंट गवर्नमेंट टर्चे पर्चे Yes, my lord. I am not. My name is not reflected, my lord. Not these reflected. Three... Police have found material. Yes, my ma lord. Th these three persons, my lord, have involved in the commission. Of I them. want. You want to file objections, my well, uh, I stay You right. want to file objections or not? I'll file my lords. Ah, release this matter for filing objections on 20th.